ಹಾಯ್ ಫ್ರೆಂಡ್, ಗಿಣಿ ಬಂಗಾರ ಅಡುಗೆ ಮನೆಗೆ ಸ್ವಾಗತ. ಇವತ್ತೇನು ಅಡುಗೆ ಮಾಡೋದು ಅಂದರೆ, ಇದು ಬದನೆಕಾಯಿ ಮಟ್ಟೆಗುಳ್ಳ ಅಂತಾರೆ. ಆದರೆ ನನಗೆ ಪಕ್ಕ ಮಟ್ಟೆಗುಳ್ಳ ಸಿಕ್ಕಿಲ್ಲ, ಈ ಥರ ಸಿಕ್ಕಿದೆ ಮಟ್ಟೆಗುಳ್ಳ. ಆ ಥರದ್ದೇ ಹುಳಿ ಮಾಡ್ತಾಯಿದ್ದೀನಿ, ಮಟ್ಟೆಗುಳ್ಳ ಹುಳಿ. ಮತ್ತು ಈ ಮಟ್ಟೆಗುಳ್ಳ ಹುಳಿಗೆ ನಾನು ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಏನೂ ಹಾಕಲ್ಲ, ಹಾಗೆ ಮಾಡ್ತೀನಿ ದೇವಸ್ಥಾನ ಸ್ಟೈಲಲ್ಲಿ. ಇದೆಲ್ಲ ಒಂದ್ಸರಿ ಕಟ್ ಮಾಡ್ಕೊಳ್ಳೋಣ, ನೋಡೋಣ ಬನ್ನಿ. ಕಟ್ ಮಾಡೋಣ. ಒರಿಜಿನಲ್ ಮಟ್ಟುಗುಳ್ಳ ಅಲ್ಲ ಇದು, ಸ್ವಲ್ಪ ಚೇಂಜ್ ಇದೆ, ಬದನೆಕಾಯಿ ಥರನೇ ಇದೆ. ಬದನೆಕಾಯಿಲೂ ಮಾಡ್ಕೋಬೋದು. ದೊಡ್ಡ ದೊಡ್ಡ ಪೀಸಲ್ಲೇ ಇಟ್ಟಿರ್ತೀನಿ, ಜಾಸ್ತಿ ಬೇಯಬಾರ್ದು ಇದು. ಜಾಸ್ತಿ ಬೆಂದರೆ ಕರ್ಗೋಗ್ಬಿಡುತ್ತಲ್ಲ, ಅದಕ್ಕೆ ದಪ್ಪ ದಪ್ಪ ಪೀಸ್ ಮಾಡ್ತೀನಿ. ನೀರಲ್ಲೇ ಹಾಕಿಟ್ಕೊಬೇಕು, ಕಪ್ಪಾಗ್ಬಿಡುತ್ತೆ ಇಲ್ಲಾಂದರೆ. ಇದು ನಮ್ಮೂರು ಸೈಡೆಲ್ಲ ಜಾಸ್ತಿ ಮಾಡೋದು, ಆದರೆ ನಮ್ಮೂರು ಸೈಡ್ ಸಿಗೋ ಥರ ಮೊಟ್ಟೆಗುಳ್ಳ ಸಿಕ್ಕಿಲ್ಲ ನನಗೆ. ಸ್ವಲ್ಪ ಮೊಟ್ಟೆಗುಳ್ಳ ಅನ್ಸುತ್ತೆ ಇದು ನೋಡಿದ್ರೆ. ನೋಡಿ ಫ್ರೆಂಡ್, ಮಸಾಲೆಗೆ ಏನೇನು ಬೇಕು ರೆಡಿ ಮಾಡ್ಕೊಂಬಿಡೋಣ. ಒಂದು ಚಮಚದಷ್ಟು ಅಕ್ಕಿ ಹಾಕೊತೀನಿ ಒಂದಿಷ್ಟು ಫ್ರೆಂಡ್ಸ್. ಫ್ರೈ ಮಾಡ್ಕೊಳ್ಳೋಣ ಅಕ್ಕಿ. ಒಂದೆರಡು ಚಮಚದಷ್ಟು ಧನಿಯಾಕಾಳು ಹಾಕೊಂಬಿಡೋಣ. ಜೀರಿಗೆ ಒಂದು ಅರ್ಧ ಚಮಚದಷ್ಟು ಹಾಕೊಳ್ಳೋಣ. ಮೆಂತೆ ಒಂದು ಕಾಲು ಚಮಚದಷ್ಟು ಹಾಕೊಳ್ಳೋಣ. ಜಾಸ್ತಿ ಮೆಂತೆ ಹಾಕ್ಬಿಟ್ರೆ ಕಹಿ ಆಗ್ಬಿಡುತ್ತೆ. ಕಾಳು ಮೆಣಸು ಒಂದು ಚಮಚದಷ್ಟು ಹಾಕೊಳ್ಳೋಣ. ಕರಿಬೇವು ಹಾಕೊಂಬಿಡೋಣ. ಫ್ರೆಂಡ್, ಇವಾಗ ಬ್ಯಾಡಿಗೆ ಮೆಣಸನ್ನು ನಾನು ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಆಫ್ ಮಾಡಿ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ, ಹಂಗೆ ಹಾಕ್ತೀನಿ. ರುಬ್ಬೋದಕ್ಕೆ ಅದು ಮಸಾಲೆ. ತೆಂಗಿನಕಾಯಿ ತುರಿದಿಟ್ಕೊಂಡಿದ್ದೆ ಇಷ್ಟು. ಒಂದು ಚಿಕ್ಕದೊಂದು ಬೌಲಷ್ಟು ತೆಂಗಿನಕಾಯಿ ಹಾಕ್ಕೊತ ಇದ್ದೀನಿ. ನೋಡಿ ಫ್ರೆಂಡ್, ಇಷ್ಟನ್ನು ನಾವು ಮಿಕ್ಸಿಯಲ್ಲಿ ಹಾಕಿ ರುಬ್ಕೊಂಬಂದ್ಬಿಡೋಣ. ಸಾರು ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡಿದ್ರೆ. ಫ್ರೆಂಡ್, ಸ್ಟವ್ ಆಫಿದ್ದೀನಿ, ಆಫ್ ಮಾಡಿದ್ದೀನಿ ಸ್ಟವ್ವು. ಆದರೆ ಒಂದು ಚಿಟಿಕೆ ಅಷ್ಟು ಹಿಂಗೆ ಹಾಕೊಂಬಿಡೋಣ, ಸಾಕು. ಇವಾಗ ಇದಿಷ್ಟು ಮಿಕ್ಸಿ ಹಾಕ್ಬಿಡೋಣ. ನೋಡಿ ಫ್ರೆಂಡ್, ಇವಾಗ ಬೇಯಿಸ್ಕೊಂಬಿಡೋಣ. ಒಂದು ಸ್ವಲ್ಪ ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಮಟ್ಟುಗುಳ್ಳ ಬದನೆಕಾಯಿ ಬೇಯಿಸ್ಕೊಂಬಿಡೋಣ. ನೋಡಿ, ಈ ಥರ ಮಾಡಿಕೊಂಡು ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ ಹಾಕೊತೀನಿ. ಅರ್ಧ ಚಮಚ ಅಲ್ಲ, ಕಾಲು ಚಮಚ ಸಾಕಾಗುತ್ತೆ. ದೇವಸ್ಥಾನದಲ್ಲೆಲ್ಲ ಮಾಡೋ ಥರ ಬರುತ್ತೆ ಈ ಥರ ಮಾಡಿದ್ರೆ, ತುಂಬ ಚೆನ್ನಾಗಿರುತ್ತೆ.
ಇವಾಗ ಸ್ವಲ್ಪ ಉಪ್ಪು ಹಾಕೋಣ. ಉಪ್ಪು ರುಚಿ ತಕ್ಕಷ್ಟು ಹಾಕಬೇಕು. ನಾನು ಇವಾಗ ಇಷ್ಟು ಹಾಕೊತೀನಿ, ಆಮೇಲೆ ಬೇಕಾದರೆ ಹಾಕ್ತೀನಿ. ಇವಾಗ ನೀರು ಹಾಕೊತೀನಿ ಬೇಯೋದಕ್ಕೆ. ಅದು ಇದು ಸಾಕು. ಒಂದು 5 ನಿಮಿಷ ಬೇಯಲಿ. 5 ನಿಮಿಷನೇ ಬೇಕಾಗಿರಲ್ಲ, ಒಂದು 3-4 ನಿಮಿಷ ಬೆಂದರೆ ಸಾಕು. ನೋಡಿ ಫ್ರೆಂಡ್, ಬೆಂದಿದೆ ಇವಾಗ. ಸಾಕಿಷ್ಟು ಬೆಂದ್ಕೊಂಡ್ರೆ ಬೆಂದರೆ. ಇವಾಗ ರುಬ್ಬಿಟ್ಕೊಂಡು ಮಸಾಲೆ ಹಾಕ್ಕೊಳ್ಳೋಣ. ರುಬ್ಬಿಟ್ಕೊಂಡಿರೋ ಮಸಾಲೆ ಇದು. ನೋಡಿ, ಈ ಥರ ಬಂತು. ಇವಾಗ ನಾನು ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೆ, ಅದು ರಸ ತೆಗೆದಿಟ್ಟಿದ್ದೀನಿ, ಅದನ್ನ ಇವಾಗ ಹಾಕ್ತೀನಿ. ನೋಡಿ ಫ್ರೆಂಡ್, ಈ ಸಾರಿಗೆ ನಾನು ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ ಏನೂ ಹಾಕಿಲ್ಲ, ಹಾಗೆ ಮಾಡಿರೋ ಸಾರು. ಆದರೂ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವೆಲ್ಲ ಒಂದ್ಸರಿ ಈ ಥರ ಟ್ರೈ ಮಾಡಿ ನೋಡಿ. ಜೋರಾಗಿ ಒಂದು ಕುದಿ ಬರಲಿ ಫ್ರೆಂಡ್. ಇವಾಗ ಬೆಲ್ಲ ಹಾಕ್ತೀನಿ ನಾನು. ಬೆಲ್ಲನೂ ಅಷ್ಟೇ ಸ್ವೀಟು, ನಿಮ್ಗೆ ಜಾಸ್ತಿ ಸ್ವಲ್ಪ ಸಿಹಿ ಇರಲಿ ಅಂದರೆ ಜಾಸ್ತಿ ಹಾಕಿ, ಇಲ್ಲಾಂದರೆ ಇಷ್ಟು ಸಾರಿಗೆ ಒಂದಿಷ್ಟು ದಪ್ಪ ಹಾಕಿ. ನಾನು ಇಷ್ಟು ಹಾಕ್ಕೊತಿದ್ದೀನಿ, ಇದು ಕರೆಕ್ಟಾಗಿ ಆಗುತ್ತೆ ಟೇಸ್ಟು ಅಷ್ಟೇ. ಉಪ್ಪು ಅವಾಗ ಹಾಕಿದ್ದೀನಲ್ಲ, ಅದೇ ಕರೆಕ್ಟಿದೆ. ಉಪ್ಪು ರುಚಿ ತಕ್ಕಷ್ಟು ನೀವು ನೋಡಿ ಮತ್ತೆ ಹಾಕೋಬೋದು. ಇವಾಗ ಇದು ಕುದ್ದುಬಿಡಲಿ ಚೆನ್ನಾಗಿ, ಒಂದು ಜೋರಾಗಿ ಒಂದು ಕುದಿ ಬರಲಿ ಫ್ರೆಂಡ್ಸ್. ಅಲ್ಲಿವರೆಗೆ ಬಿಡೋಣ. ನೋಡಿ ಫ್ರೆಂಡ್, ಜೋರಾಗಿ ಕುದೀತಾ ಇದೆ, ಸಾಕು. ಚೆನ್ನಾಗಿ ಬಂದಿದೆ ನೋಡಿ, ಇಷ್ಟು ಗಟ್ಟಿನೂ ಬಂದಿದೆ, ಸಾಕು. ಇನ್ನು ಜಾಸ್ತಿ ನೀರು ಮಾಡ್ಕೊಬಾರ್ದು, ಚೆನ್ನಾಗಿರಲ್ಲ. ದೇವಸ್ಥಾನ ಸ್ಟೈಲ್ ಮಟ್ಟೆಗುಳ್ಳ ಸಾರು ಈ ಥರ ಮಾಡ್ಕೊಂಡ್ರೆ ಸಾಕು. ಒಂದು ಒಗ್ಗರಣೆ, ನಾನು ಒಗ್ಗರಣೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್. ಒಗ್ಗರಣೆಗೆ ನಾನು ಸಾಸಿವೆ, ಜೀರಿಗೆ ಮತ್ತು ಒಂದು ಚಿಟಿಕೆ ಹಿಂಗೆ ಹಾಕಿದ್ದೀನಿ, ಒಂದು ಬ್ಯಾಡಗಿ ಮೆಣಸು ಕಟ್ಟು ಮಾಡಿ ಹಾಕಿದ್ದೀನಿ. ಇಷ್ಟೇ. ಸ್ಟವ್ ಆಫ್ ಮಾಡ್ಕೊತೀನಿ. ಈ ಥರ ಚೆನ್ನಾಗಿ ಬಂತು ನೋಡಿ, ಘಮ ಘಮ ಅಂತಿದೆ ನೋಡಿ. ಮಟ್ಟುಗುಳ್ಳ ಹುಳಿ ರೆಡಿ ಆಯಿತು. ಸಾಂಬಾರು ಅಂತಲೂ ಕರೀರಿ, ಹುಳಿ ಅಂತಲೂ ಕರೀರಿ, ಗೊಜ್ಜು ಅಂತಲೂ ಕರೀರಿ, ಏನು ಬೇಕಾದರೂ ಕರಿಬೋದು. ಈ ಥರ ಸ್ಟೈಲಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ನೋಡಿ ಫ್ರೆಂಡ್. ಜಾಸ್ತಿ ಬೆಂದು ಕರಗಿಲ್ಲ, ಹಂಗೆ ದಪ್ಪ ದಪ್ಪನೇ ಕಟ್ ಮಾಡಾಕಿದ್ರೆ ಹೀಗೆ ಇದ್ದಂಗೆ ಇರುತ್ತದು, ಚೆನ್ನಾಗಿರುತ್ತೆ, ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಮತ್ತು ನೀವೆಲ್ಲರೂ ಒಂದ್ಸರಿ ಟ್ರೈ ಮಾಡಿ ನೋಡಿ, ರುಚಿ ನೋಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್. ಮತ್ತು ನನ್ನ ವೀಡಿಯೋ ನೋಡೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಫ್ರೆಂಡ್. ಕೊತ್ತಂಬರಿ ಸೊಪ್ಪು ಹಾಕ್ತೀನಿ ಸ್ವಲ್ಪ, ಲಾಸ್ಟ್ ಕೊತ್ತಂಬರಿ ಸೊಪ್ಪು. ತುಂಬಾ ಸೂಪರಾಗಿರುತ್ತೆ, ತುಂಬ ಪರಿಮಳ ಬರ್ತಾಯಿದೆ ಘಮ ಘಮ ಅಂತ ಫ್ರೆಂಡ್ಸ್.
ನೋಡಿ ಮಟ್ಟಗುಳ್ಳ ಇದು ಸ್ವಲ್ಪ ಆರಿದ ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಬರುತ್ತೆ, ಆರಬೇಕದು. ಸೂಪರಾಗಿ ಬಂತು ಮಟ್ಟಗುಳ್ಳ, ಮಟ್ಟಗುಳ್ಳ ಹುಳಿ ಸಾರು. ನೋಡಿ ಫ್ರೆಂಡ್, ಸಖತ್ತಾಗಿ ಬಂದಿದೆ ಅಂತ. ನೋಡಿ ಫ್ರೆಂಡ್, ಮಟ್ಟಗುಳ್ಳ ಹುಳಿ ಸಾಂಬಾರು ಏನಾದರೂ ಕರೀರಿ, ಮಟ್ಟಗುಳ್ಳ ಹುಳಿ ತುಂಬಾ ಚೆನ್ನಾಗಿ ಬಂದಿದೆ. ದಯವಿಟ್ಟು ನೀವೆಲ್ಲರೂ ಒಂದ್ಸರಿ ಟ್ರೈ ಮಾಡಿ ನೋಡಿ, ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ ಫ್ರೆಂಡ್.